ನಲ್ಲಿ ಇಷ್ಟು ದೊಡ್ಡ ಮಳೆ ಬಂದಿದೆ ಬೆಂಗಳೂರು ನಾಗರಿಕರು ಬಹಳ ಸಂತೋಷದಿಂದ ಮಳೆಯನ್ನು ಸ್ವೀಕಾರ ಮಾಡಿದ್ದಾರೆ ನಾನು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿದ್ದೇನೆ ಯಾರಿಗೂ ಕೂಡ ತೊಂದರೆ ಆಗಿಲ್ಲ ಮೂರು ಜನರ ಮಾತ್ರ ಗಾಯ ಆಗಿದೆ ಕೆಲವು ಕಡೆ ಕೆಲವು ವಾಹನಗಳು ಮರಬೇಕಿದ್ರಿಂದ ಜಗ್ಗಮಿದೆ ಇನ್ನೂರ ಅರವತ್ತೈದು ಮರಗಳು ಬಿದ್ದಿದೆ ತೊಂಬತ್ತಾರು ಮರಗಳನ್ನು ಇನ್ನ ಕ್ಲಿಯರ್ ಮಾಡಬೇಕಾಗಿದೆ ಕ್ಲಿಯರ್ ಮಾಡಿದ್ದಾರೆ ಕೊಂಬೆಗಳು ಸುಮಾರು ಮುನ್ನೂರ ಅರವತ್ತೈದು ಬಿದ್ದಿದೆ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ ಆಮೇಲೆ ಕಂಟ್ರೋಲ್ ರೂಮ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾ ಇದೆ ನನಗೂ ನನ್ವರ್ ಕೊಡಿ ಅಂತ ಹೇಳಿದ್ದೆ ನಾನು ನರೇಂದ್ರ ಕೊಡಿ ಅಂತ ಹೇಳಿದ್ದೇನೆ ಆರ್ನೂರ ತೊಂಬತ್ತ ನಾಲ್ಕು ಕಂಪ್ಲೇಂಟ್ಸ್ ಸಾರ್ವಜನಿಕರು ಅವ್ರು ಆಗ್ತಾ ಇರುವಂತಹ ತೊಂದರೆ ಬಗ್ಗೆ ನಮಗೆ ಕಾರ್ಪೊರೇಷನ್ ಕಂಟ್ರೋಲ್ ರೂಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಐನೂರ ಇಪ್ಪತ್ತೈದು ಕಂಪ್ಲೇಂಟ್ ಈಗಾಗಲೇ ಅಟೆಂಡ್ ಮಾಡಿದ್ದಾರೆ ಸೊ ಅರವತ್ತೊಂಬತ್ತು ಇನ್ನ ಉಳ್ಕೊಂಡಿದೆ ನಾನು ಬಿಡಬ್ಲ್ಯೂ ಎಸ್ ಎಸ್ ಪಿ ಫೈರ್ ಫೋರ್ಸ್ ನಮ್ಮ ಸ್ಟಾಂಗ್ ವಾಟರ್ ಡೇನು ಬಿಬಿಎಂಪಿ ಟ್ರಾಫಿಕ್ ಪೊಲೀಸು ಮತ್ತು ಯಾವುದಾದ್ರು ನಮ್ಮ ಇಲಾಖೆಗಳಿದೆ ಇವರೆಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ ವಾಟ್ ಎವರ್ ಮೇ ಬಿ ದ್ಯಾಕ್ ವರ್ಕ್ ಆಮೇಲೆ ಓವರ್ ಡಿಪಾರ್ಟ್ಮೆಂಟ್ ಅವರು ಕೆಪಿಟಿಸಿ ಎಲ್ ಬೆಸ್ಕಾಂ ಎಲ್ಲ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿದ್ದೇನೆ ಆಸ್ ಎ ಕೋಆರ್ಡಿನೇಷನ್ ಒಬ್ಬರ ಮೇಲೆ ಒಬ್ರು ರೆಸ್ಪಾನ್ಸಿಬಿಲಿಟಿ ಹಾಕಂಗಿಲ್ಲ ಅಂತ ಹೇಳಿದ್ದೇನೆ ಈ ನಮ್ಮ ಕಾರ್ಪೊರೇಷನ್ ಸ್ಟ್ರಾಂಗ್ ವಾಟರ್ ಟೈಕ್ ನೋಡ್ತಾ ಇರೋಕೆ ಈ ರಾಜ್ ಕಾಲುವೆ ಮತ್ತೊಂದು ಕೆಲವೆಲ್ಲ ಕೋರ್ಟ್ ಕಚೇರಿ ಸ್ಟೇಟ್ ತರ್ತಿರೋದು ಅದನ್ನ ಮುಟ್ಪಾಡ್ಬೋದು ಇಲ್ಲಿ ಮುಟ್ಬಾರ್ದು ಅಂತ ಕೆಲವೆಲ್ಲ ಮೈಗೆ ಎಣ್ಣೆ ಹಾಕ್ಬಿಟ್ಟು ಕೆಲವರು ಕೆಲಸ ಮಾಡ್ತಾ ಇರ್ತಾರೆ ಅವ್ರಿಗೆ ಹೇಳಿದ್ದೇನೆ ಏನಾದ್ರು ಸ್ಟೇ ತಗೊಂಡ್ಬಂದಿರೋ ಅವ್ರು ಪ್ರಾಪರ್ಟಿ ತಗೊಬಂದಿರ್ತಾರೆ ರಾಜ್ ಕಾಲುವೆ ಇರೋವೆಲ್ಲ ಒತ್ತುವರಿಲ್ಲ ನಮ್ಮ ಸರ್ಕಾರದ ಪ್ರಾಪರ್ಟಿ ಸೊ ನೋ ಸ್ಟೇ ವಿಲ್ ಅಪ್ಲೈ ಟು ಆಲ್ ದೋಸ್ ಥಿಂಗ್ಸ್ ನೀವು ಅದಕ್ಕೆಲ್ಲ ಸುಮ್ ಬೀಳ್ಕೊಳ್ಬಾರ್ದು ಅಂತದ್ ಇಲ್ಲೆಲ್ಲಿ ನಮ್ಮ ವರ್ಣ ಜಾಗಗಳಿದೆ ತೊಂದರೆ ಆಗ್ತದೆ ಅದಕ್ಕೆಲ್ಲ ಕೂಡ ನೀವು ಮರುಸಿನ ನಿಮ್ಮ ನಿಮ್ ಕೆಲಸನ ನೀವು ಮಾಡಿ ವಾಟರ್ ಫ್ಲೋ ಅನುಕೂಲ ಆಗಬೇಕು ಅಂತ ಹೇಳಿದ್ದಾರೆ ಈಗಾಗಲೇ ಸುಮಾರು ಇನ್ನೂರ ಅರವತ್ತೊಂದು ಎಲೆಕ್ಟ್ರಿಕಲ್ ಪೋಲ್ಸ್ ಬಿದ್ದಿದೆ ನಿನ್ನೆ ಅದನ್ನೆಲ್ಲ ರೆಸ್ಟೋರ್ ಮಾಡಲಿಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ ಆಮೇಲೆ ಹಳೆ ಕಟ್ಟಡಗಳು ಈಗ ಮಳೆ ಬಹಳ ದೊಡ್ಡ ಮಳೆ ನಿನ್ನೆ ಬಿದ್ದಿದೆ ಕೆಲವು ಕಡೆ ಎಲ್ಲ ಹಳೆ ಕಟ್ಟಡಗಳಿಗೆ ಇದು ಈ ಬಾಂಬೆ ತರ ಕೆಲವು ಕಟ್ಟಡಗಳೆಲ್ಲ ಕುಸ್ತು ಸಂದರ್ಭ ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು ಅಂತ ಐಡೆಂಟಿಫಿಕೇಶನ್ ಹಾಕಿ ಅವರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಶಿಫ್ಟ್ ಮಾಡುವಂತ ಕೆಲಸ ನೀವು ಮಾಡಬೇಕು ಯಾರು ತಿರ್ಗಾ ಮಳೆ ಬೀಳ್ತು ಕುಸಿತ ಪ್ರಾಣ ಹೋಯ್ತು ಪ್ರಾಣ ಪ್ರತಿಯೊಬ್ಬರು ಪ್ರಾಣ ಇಂಪಾರ್ಟೆಂಟ್ ಇದೆ ಅದಕ್ಕೆ ನೀವು ಮುಂಜಾಗ್ರತೆಯಾಗಿ ನೀವು ನಿಮ್ಮ ಏರಿಯಾದಲ್ಲಿ ನೀವು ಸರ್ವೆ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಮನೆಯಿಂದ ಖಾಲಿ ಮಾಡಿಸಿಸಿ ಅಂತಹ ಕಡೆ ಏನ್ ಡೆಮಾಲಿಷ್ ಮಾಡ್ಲಿಕ್ಕೆ ಯಾವ್ದಾದ್ರು ಇತ್ತು ಅಂತ ಕೂಡ ನೀವು ಅದನ್ನ ಅಲ್ಲಿ ಯಾರು ವಾಸ ಇಲ್ಲದಕ್ಕೆ ನೀವು ನೋಡ್ಕೊಳ್ತ ವ್ಯವಸ್ಥೆ ಇಲ್ಲ ಕಮರ್ಷಿಯಲ್ ಇರ್ಬೋದು ಇಲ್ಲ ರೆಸಿಡೆನ್ಷಿಯಲ್ ಇರ್ಬೋದು ಇಲ್ಲ ಯಾವುದೇ ಇಂಡಸ್ಟ್ರಿಯಲ್ ಸೆಕ್ಟರ್ ಇರ್ಬೋದು ಯಾವುದೋ ಹಳೆ ಬಿಲ್ಡಿಂಗ್ಗಳಲ್ಲಿ ಕುಸೋಗುವಂಥ ಬಿಲ್ಡಿಂಗು ನೆಂದೋಗ ಬಿಲ್ಡಿಂಗ್ ಅಲ್ಲಿ ಯಾರು ವಾಸ ಇದ್ದ ಹೋದಂತ ಕಡೆ ತಾವೆಲ್ಲ ನೋಡ್ಕೊಳ್ಬೇಕು ಅಂತ ನಾವು ಹೇಳಿದ್ದೇವೆ ಇದಲ್ಲದೆ ಎಲ್ಲೆಲ್ಲಿ ಇಂಥ ಸಂದರ್ಭ ಮಾಡಲಿ ಅದು ಹಾಕೊಂಡು ಬರ್ತಾ ಇರ್ತದೆ ಮಳೆ ಬಿದ್ದಾಗ ಸ್ವಲ್ಪ ಗುಂಡಿದ್ದು ಸ್ವಲ್ಪ ಲೇಟ್ ಆಗ್ತದೆ ಯಾಕೆಂದ್ರೆ ಅದು ವೇಸ್ಟ್ ಆಗ್ಬಾರ್ದು ಮಳೆ ಬಿದ್ದ ತಕ್ಷಣ ಸ್ವಲ್ಪ ಆರು ಬೇಕು ಒನ್ ಕಾಮನ್ ಪ್ರಾಬ್ಲಮ್ ಒನ್ ಫೈವ್ ತ್ರೀ ತ್ರೀ ನಿಮ್ಗೂ ಹೇಳ್ತಾ ಇದೀನಿ ಇನ್ ಒನ್ ಯಾರ ರೋಗಿಗಳ ಸಮಸ್ಯೆ ಇತ್ತು ಅಂದ್ರೆ ಒನ್ ಫೈವ್ ತ್ರೀ ತ್ರೀಗೆ ಯಾರು ಬೇಕಾದ್ರು ಫೋನ್ ಮಾಡಿ ಅವ್ರ ಕಂಪ್ಲೇಂಟ್ ವಾಸ್ ರೀಚಾರ್ಜ್ ಮಾಡೋದಕ್ಕೆ ಟೂ ಟು ತ್ರೀ ಅವರ್ಸ್ ತಗೊಂಡು ಬೆಸ್ಕಾಂ ವರ್ಕ್ ಫೋರ್ಸ್ ಜಾಸ್ತಿ ಮಾಡಬೇಕು ಲೈನ್ ಮೇಲ್ಗಳ ಒಂದೊಂದೇ ಗಾಡಿ ಬಿಟ್ಟಿದ್ದಾರೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ನಾನು ಹೇಳ್ತೀನಿ ಕೇಳಿ ಇಟ್ಸ್ ಎನ್ಸಿಟಿವ್ ಪ್ಲೇಸ್ ವರ್ಕ್ ಆಸ್ ಪವರ್ ಮಿನಿಸ್ಟರ್ ಆ ಕನೆಕ್ಷನ್ ತಿರ್ಗಾ ಹೋಗು ಬಹಳ ಕಷ್ಟ ಒಯ್ಲು ಇದ್ದಿದ್ದ ತಿರ್ಗಾ ರೀಪ್ಲೇಸ್ ಮಾಡುವಂಥದ್ದು ಬೇರೆ ಕಡೆ ಆಲ್ರೆಡಿ ಕನೆಕ್ಷನ್ ಕೊಡುವಂಥದ್ದು ಇದೆಲ್ಲ ಕೂಡ ದೊಡ್ಡ ಸಮಸ್ಯೆ ಇರ್ತದೆ ಎಲ್ಲೋ ಒಂದು ಕಡೆ ವೈರ್ ಬಿತ್ತು ಅಂದ ತಕ್ಷಣ ನಾಳೆ ಬೆಳಗ್ಗೆ ಎಲೆಕ್ಟ್ರಿಫಿಕೇಶನ್ ಆಗುವಂಥದ್ದು ಎಲ್ಲ ಕೂಡ ಬಹಳ ಇದೆ ವೆಹಿಕಲ್ ಮೂವ್ಮೆಂಟ್ ಎಲ್ಲ ನನಗೆ ಗಮನಿಸಿದೆ ನೀವು ಎಷ್ಟು ಜನ ನನಗೆ ಗೊತ್ತಿಲ್ಲ ಈ ಮೈಸೂರು ಸರ್ಕಾರದಲ್ಲಿ ಈ ಕೇಬಲ್ ಲೈನ್ಗಳು ಪವರ್ ಲೈನ್ ಎಲ್ಲ ಬಿದ್ದೋಗ್ಬಿಟ್ಟಿತ್ತು ಒಳ್ಳೆ ಕಾರ್ ಮೇಲೆ ತಗಲಾಕೋಬಿಟ್ಟಿತ್ತು ಏನ್ ನನಗೆ ಗಾಬರಿ ಏನೋ ಹೆಚ್ಚು ಕಮ್ಮಿ ಆಗಿದೆ ಸರ್ ಯಾರು ಆಗಲಿಲ್ಲ ಅಂತ நம்ம பல உஷாராக இருக்கும்